ಬಂಧುಗಳೇ, ಒಂದು ಕೋಳಿ ತನ್ನ ಮರಿಗಳನ್ನು ರಕ್ಷಣೆ ಹೇಗೆ ಮಾಡುತ್ತದೆ? ಅದು ರೆಕ್ಕೆ ಪುಕ್ಕದಲ್ಲಿ ಇಟ್ಕೊಂಡು ಕಾವು ಕೊಡ್ತದೆ, ಅವುಗಳಿಗೆ ದೂರ ಹೋಗದಂತೆ ರಕ್ಷಣೆ ನೀಡ್ತದೆ ಮತ್ತು ಇನ್ನೊಬ್ಬರ ಬಾಯಿಗೆ ತುತ್ತಾಗದೆ, ಅಂದರೆ ಬೆಕ್ಕಿನ ಬಾಯಿಗೆ ತುತ್ತಾಗದೆ ಇರುವ ಹಾಗೆ ಅದನ್ನು ರಕ್ಷಣೆ ಮಾಡಿ ಕಾಪಾಡ್ತಕ್ಕಂಥ ಕೆಲಸ ಒಂದು ತಾಯಿ ಕೋಳಿಯ ಕರ್ತವ್ಯ ಇರೋ ಹಾಗೆ, ಒಂದು ತಾಲೂಕಿನ ಆ ಕಾರ್ಯಕರ್ತರ, ಅಂದರೆ ಒಂದು ಎಲ್ಲ ಕಾರ್ಯಕರ್ತರ ರಕ್ಷಣೆ ಮಾಡ್ತಕ್ಕಂಥ ತಾಯಿ ಕೋಳಿ ಯಾರು ಅಂದರೆ ಆ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ. ಆ ತಾಲೂಕಿನ ಕಾರ್ಯಕರ್ತರ ಹಿತರಕ್ಷಣೆ, ಅವರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಮುನ್ನೆಚ್ಚರಿಕವಾಗಿ ತಿಳಿಸಿ ತಿಳಿ ಹೇಳಿಸಿ ಅವರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಿರೋದು ಒಂದು ವರದಿ ಇದೆ. ಅದು ಸುರಪುರ ತಾಲೂಕಿನ ಎಮ್ ಆರ್ ಡಬ್ಲ್ಯೂ, ಅಂದರೆ ಕರ್ನಾಟಕ ರಾಜ್ಯ ವಿಕಲಚೇತನರ M R W, V R W, E R W ಒಕ್ಕೂಟದ ರಾಜ್ಯ ಸಹಕಾರ್ಯದರ್ಶಿಯಾದಂಥ ಮಾಳಪ್ಪ ಪೂಜಾರಿಯವರು ತಮ್ಮ ತಾಲೂಕಿನ ಕಾರ್ಯಕರ್ತರಿಗೆ ಈಗಾಗಲೇ ರಾಜ್ಯದಲ್ಲಿ ಹರಿದಾಡ್ತಕ್ಕಂಥ ವಿಷಯವನ್ನು ಚರ್ಚೆ ಮಾಡಿ ರಕ್ಷಣೆ ಮಾಡಿರುವ ವರದಿ ಹಂಚಿಕೊಂಡಿದ್ದಾರೆ.
ಈ ಒಂದು ಫೆಬ್ರವರಿ ತಿಂಗಳ ಪ್ರಗತಿ ಸಭೆಗೆ ತಾವೆಲ್ಲರೂ ಬಂದಿದ್ದಕ್ಕೆ ತಮಗೂ ಸ್ವಾಗತ ಬಯಸ್ತೇನೆ.
ಹಾಗಾಗಿ ಈ ಒಂದು ವರದಿ ತಾವೆಲ್ಲರೂ ನೋಡಿ, ತಾವೆಲ್ಲ ತಮ್ಮ ತಮ್ಮ ತಾಲೂಕಿನ ಕಾರ್ಯಕರ್ತರನ್ನು ರಕ್ಷಣೆ ಮಾಡಿ ಅಂತ ಅಂತಕ್ಕಂಥ ಕಾಳಜಿಯಿಂದ ಈ ವಿಡಿಯೋನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ.
ಹಾಗೂ ಇವತ್ತಿನ ದಿವಸ ಇಲ್ಲಿ ಸಭೆಯಲ್ಲಿ ಚರ್ಚಿಸ್ತಕ್ಕಂಥ ವಿಷಯಗಳು U D I D card ಬಗ್ಗೆ ಹಾಗೂ ಆರೈಕೆದಾರರ ಸಂಘದ ಬಗ್ಗೆ ಮತ್ತು ವಿಕಲಚೇತನರ ಸ್ವಸಹಾಯ ಸಂಘಗಳ ಬಗ್ಗೆ, ವಿದ್ಯಾರ್ಥಿ ವೇತನಗಳ ಬಗ್ಗೆ, ಆರೈಕೆದಾರರ ಮಾಸ್ಟರ್ಸ್ ಮಾಡಿಸೋದ್ರ ಬಗ್ಗೆ, ಹಾಗೆ ಇನ್ನೊಂದು ವಿಶೇಷವಾಗಿ ನಮ್ಮ ವಿಕಲಚೇತನರಿಗೆ ಕಾರ್ಮಿಕ ಇಲಾಖೆಯವರು ಎಲ್ಲರಿಗೂ ಕಾರ್ಡ್ ಮಾಡಿಸ್ಕೊಡಕ ಹೇಳ್ತಾರೆ.
ದಯವಿಟ್ಟು ತಾವೆಲ್ಲರೂ ಈ ಒಂದು ವಿಡಿಯೋನ ಗಮನವಿಟ್ಟು ಕೇಳಿ, ಗಮನವಿಟ್ಟು ಆಲಿಸಿ, ತಾವೆಲ್ಲರೂ ತಮ್ಮ ತಮ್ಮ ತಾಲೂಕಿನ we are ಡಬ್ಲ್ಯೂಗಳನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ಕಿವಿಮಾತನ್ನು ಹೇಳಿ ಈ ವಿಡಿಯೋ ಈ ವಿಡಿಯೋನ ಹಂಚ್ಕೋತಾ ಇದ್ದೀವಿ. ಧನ್ಯವಾದಗಳು.
ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕಲೆಕ್ಟ್ ಮಾಡಕ್ಕೆ ಹೇಳಿದ್ರೆ ಅದು ನಿಮಗೆಲ್ಲ ಇಂಪಾರ್ಟೆಂಟ್. ಮೊದಲೆಲ್ಲ ಅದೆಲ್ಲ ಹೆಚ್ಚಿಗೆ ಹೆಚ್ಚಿಗೆ ದಾಖಲಾತಿಗಳು ಕೇಳ್ತಿದ್ರು. ಇವತ್ತಿನ ದಿವಸ ನಮ್ಗೆ ಅಂಗವಿಕಲರು ಎಲ್ಲಿ ಕೆಲಸ ಮಾಡ್ಲಾರ್ದೆ ನೀವು ಕಾರ್ಡ್ ಮಾಡಿಕೊಟ್ರಂತ ಅನ್ನೋ ಒಂದು ಆದೇಶದ ಮುಖಾಂತರ ನಮಗೆ ಇವತ್ತ ತ- ತಾವೆಲ್ಲರೂ ಆ ಒಂದು ದಾಖಲೆಗಳು ತಂದು ಕೊಟ್ಟರೆ ಅದನ್ನ ಮಾಡ್ಸೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತ ಸಿಹಿ ಸುದ್ದಿ ಏನಪ್ಪ ಅಂತಂತಂದ್ರೆ, ಎಲ್ಲೆಲ್ಲೋ ಗ್ರಾಮ ಪಂಚಾಯತ್ ಇದು ಎಲ್ಲ ಸ್ಟೇಟ್ ಗ್ರೂಪು, ಇನ್ನಿತರ ಗ್ರೂಪು, ಅಂಗ group, M R W, V R W ಗ್ರೂಪ್ಗಳಲ್ಲಿ ಏನೋ ವಿಶೇಷವಾಗಿ ಆ, ಕನಿಷ್ಠ ವೇತನ ಆಗ್ತದ ಅಂತ ಕೇಸಿಂದ ಬೇರೆ ಬೇರೆ ಸಂಘಟನೆದವರು, ಬೇರೆ ಬೇರೆಯವರು ಹೇಳಕತ್ತಾರ. ಅದು ಕನಿಷ್ಠ ವೇತನದ ಅದು ದೂರದ ಬೆಟ್ಟ ನೋಡಲು ನುಣ್ಣಗೆ ಅಂದ ಹಾಗೆ ಅದು ಅದು ಸಾಧ್ಯನೇ ಇಲ್ಲ, ಆಗೋದು ಅಷ್ಟು ಅಷ್ಟು ಆಗ್ತದಂತ ಕೇಸಿಂದ ನಮಗೆ ಆ ಭರವಸೆ ಇಲ್ಲ ಅಂತ ಹೇಳ್ತಾ, ಅದ್ರ ಜೊತೆಗೆ ಏನಪ್ಪ ಅಂತಂತಂದ್ರೆ, ಫೈಲ್ ಹೋಗಿರ್ಬೋದು, ಆಗಿರ್ಬೋದು, ಕನಿಷ್ಠ ವೇತನ ಆಗೋದು ಆ, ಭರವಸೆ ಕಮ್ಮಿ. ಕನಿಷ್ಠ ವೇತನ ನಮ್ದು ಯಾರು ಆಗಲ್ಲ ಆಗ್ತದಂತೆ ಬೇರೆಯವರು, ಬೇರೆ ಸಂಘಟನೆದವರು, ಬೇರೆ ನಮ್ಮ ಆತ್ಮೀಯರು ಹೇಳಿದ್ದಾರೆ. ಅದು ಆಗ ಸುದ್ ಸುದ್ದ ಸುಳ್ಳು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಅವ್ರು ಏನು ಮಾಡ್ತಾರೆ ಅಂದರೆ ಕನಿಷ್ಠ ವೇತನ ಆಗ್ತದಂತ ಹೇಳಿ ಎಲ್ಲೆಲ್ಲೋ ಒಂದಿಷ್ಟು ಅಮೌಂಟ್ ವಸೂಲಿ ಮಾಡಕತ್ತಾರ, ದುಡ್ಡು ವಸೂಲಿ ಮಾಡಕತ್ತಾರ. ಅದಕ್ಕೆ ನಮ್ಮ ಜಿಲ್ಲೆದಲ್ಲಿ ತಾವು ಯಾರು ಅದಕ್ಕೆ ತಲೆ ಕೆಡಿಸೋದ್ರಿಂದ ಯಾವುದೇ ದುಡ್ಡು ಗಿಡ್ಡು ಕೊಡೋಂಥ ವ್ಯವಸ್ಥೆ ತಾವು ಕೈ ಹಾಕ್ಬಾಡ್ರಿ. ಅದ್ರ ಜೊತೆಗೆ ಏನೋ ಪೇಮೆಂಟ್ ಹೆಚ್ಚಿಗೆ ಆಗ್ಬೋದು, ಒಂದು ಸಾವಿರ ಎರಡು ಸಾವಿರ ರೂಪಾಯಿ ನಮ್ಮದು ಇಲಾಖೆಯಿಂದ ನಮ್ಮ ಕೆಲಸ ನೋಡಿಗೆಸಿಂದ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಪೇಮೆಂಟ್ ಹೆಚ್ಚಿಗೆ ಆಗ್ಬೋದು ಹೊರತಾಗಿ ಏನು ಕನಿಷ್ಠ ವೇತನ ಆಗೋದು ಸ್ವಲ್ಪ ಕಷ್ಟ ಸಾಧ್ಯ. ಅದ್ರ ಜೊತೆಗೆ ಏನಪ್ಪ ಅಂತಂತಂದ್ರೆ ಬೇರೆಯವರು ಈ ಒಂದು ಬಂದಿಲ್ಲ ಅಂತಂದ್ರೆ ನಾವು ಯಾವುದು ಏನಂತ ಹೇಳ್ಯಾರ ಅಂತಂತಂದ್ರೆ ಬೇರೆಯವರು ನಮ್ಮ ಸಂಘಟನೆದವರು ಇನ್ನಿರು ಇನ್ನಿತರರು ಈ ಒಂದು ಸಂಘದವರು ಇವರು ಈ ಒಂದು ಕಾರ್ಯಕರ್ತರು ಕನಿಷ್ಠ ವೇತನ ಬೇಡ, ಕನಿಷ್ಠ ವೇತನ ಬೇಡ ಅಂತ ಹೇಳಿ ಅರ್ಜಿ ಕೊಟ್ಟ ಅಂತ ಹೇಳಿ ಸುಳ್ಳು ಆರೋಪಗಳು ಮಾಡಿರ್ತಾರೆ. ಅದಕ್ಕೆ ಯಾವ ಕನಿಷ್ಠ ವೇತನ ಯಾರು ಬೇಡ ಅಂತ ಕೇಸಿಂದ ರಾಜ್ಯದ ಕಾರ್ಯಕರ್ತರು ಯಾರನ್ನು ಅನ್ನಲ್ಲ. ಕನಿಷ್ಠ ವೇತನ ಹಿತ ಬಯಸದೆ ಎಲ್ಲರ ಕಾರ್ಯಕರ್ತರ ಒಂದು ಆಸೆ ಆಗಿರ್ತದ. ಅದಕ್ಕೆ ಯಾರು ಕನಿಷ್ಠ ವೇತನ ಬೇಡ ಅಂತ ಯಾರು ಬರೆದು ಕೊಟ್ಟಿಲ್ಲ, ಹೇಳೋನು ಹೇಳಲ್ಲ. ಯಾರೋ ಬೇರೆಯವರು ಸಂಘಟನೆದವರು ಇನ್ನಿತರ ಕಾರ್ಯಕರ್ತರು ಹೇಳಿರ್ತಾರೆ. ನಾವು ಯಾರು ಅದಕ್ಕೆ ಮನ್ನಣೆ ಕೊಡೋಕೆ ಹೋಗ್ಬೇಡ್ರಿ. ಮತ್ತು ಮುಂದಿನ ದಿನಗಳಲ್ಲಿ ತಾವು ಏನಾದ ಅಂತ ಸಮಯ ಬಂದಾಗ ನಾ ಮತ್ತೆ ತಿಳಿಸ್ತೀನಿ ಎಲ್ಲರಿಗೆ. ಏನು ಇವತ್ತಿನ ದಿವಸ ಅಂತ ಅದೊಂದು ಯಾವುದೇ ಘಟನೆ ನಡೆದಿಲ್ಲ ನಮ್ಮಲ್ಲಿ, ನಮ್ಮ ಜಿಲ್ಲೆದಲ್ಲಿ ಯಾರು ಕೇಳಿಲ್ಲ. ಬೇರೆ ಬೇರೆ ಜಿಲ್ಲೆದಲ್ಲಿ ಹೋಗಕ್ಕೆ ಹೋಗೋಳು ನಡೆದಾವೆ, ದುಡ್ಡು ತಗೋಕತ್ತಾರ ಕನಿಷ್ಠ ವೇತನ ಮಾಡಕ್ಕ ಅಂತ ಕೇಸಿಂದ ಹೇಳ್ಯಾರ. ಅದು ಎಷ್ಟು ಮಂದಿ ಸತ್ಯದ ಎಷ್ಟು ಮಂದಿ ಸುಳ್ಳು ಅದು ಗೊತ್ತಿಲ್ಲ. ಇವತ್ತು ಮಟ್ಟಿಗೆ ಏನಪ್ಪ ಅಂತಂದ್ರೆ ಆ ಕನಿಷ್ಠ ವೇತನ ಆಗಿಲ್ಲ ಅಂತಂತಂದ್ರೆ ಅಂದರೆ ಅದಕ್ಕೆ ಈ ಒಂದು ಸಂಘಟನೆ ಆಗಲಿ ನಮ್ಮ ಕಾರ್ಯಕರ್ತರು ಯಾರ್ದು ಅದಕ್ಕೆ ಅಡ್ಡಿ ಇಲ್ಲ. ಆಗಿಲ್ಲ ಅಂತಂದ್ರೆ ಆಗಿಲ್ಲ ಅಂತಂದ್ರೆ ಮುಂದೆ ಇವರೇ ಇಲ್ಲ ಬೇಡ ಅಂತ ಕೇಸಿಂದ ಬರ್ಕೊಟ್ರಂತ ಅದಕ್ಕೆ ಯಾವುದೇ ಒಂದು ಸುಳ್ಳು ಸುದ್ದಿ ಹಬ್ಬಿಸುವಂಥ ಕೆಲಸ ಆಗ್ಬಾರ್ದು. ಏನೋ ನಮ್ಮ ಗೌರವಧನ ಹೆಚ್ಚಿಗೆ ಆಗ್ಬೋದು, ಅದನ್ನು ನಾವೇ ಮಾಡಿಸಿವಿ ನಾವೇ ಮಾಡಿಸಿವಿ ಅಂತ ಕೇಸಿಂದ ಹೇಳ್ಕೊಂತ ತಿನ್ನೋರು ಭಾಳ ಮಂದಿ ಅದ. ಅದು ಸರ್ಕಾರ ಮಾಡೋ ಮಟ್ಟದಲ್ಲಿ ನಮ್ಮ ಕೆಲಸ ನೋಡಿ ಮಾಡೇ ಮಾಡ್ತದ ಅಂತ ಹೇಳ್ತಾ ಆಗ್ಬೋದು, ಆಗದು ಇರ್ಬೋದು, ಆಗ್ತದಂತಲೂ ಹೇಳಲ್ಲ. ಏನ ಇಷ್ಟು ಹೇಳಿಗೆಸಿಂದ ನಾನು ಒಂದೆರಡು ಮಾತುಗಳು ಮುಗಿಸ್ತೀನಿ. ಈ ಸಭೆಗೆ ಒಂದು ವಿರಾಮ ಮಾಡ್ತಾ ಎಲ್ಲರನ್ನ ಬೀಳ್ಕೊಡಲು ನಾನು ಇಚ್ಛಿಸ್ತೇನೆ. ಧನ್ಯವಾದಗಳು.